ಓಂ ಶಾಂತಿ. ಇನಿ ರಾಜಯೋಗದ ಪ್ರಯೋಗ ಪಣದು ನಿಕುಲು ಭಗವಂತನ ಜ್ಞಾನದ ಬಗ್ಗೆ ಏತ್ ಸಾಧ್ಯಾತ್ ತೆರಿಯೊಂಡರು. ಭಾಗ ಪತ್ತೊಂಜಿ ಮುಟ್ಟ ಎಂಚ ಆದಿ ಮಧ್ಯ ಅಂತ್ಯ ಪನ್ಪುನ ಈ ವಿಷಯ ನಿಕುಲು ತೆರಿಯೊಂಡರು. ಇಂದೆಟ್ಟಲ ಹೆಚ್ಚಿಗೆ ಮಾಹಿತಿ ತೆರಿಯೊಂಡ ನಿಕುಲು ಬ್ರಹ್ಮಕುಮಾರಿಸ್ ಈಶ್ವರ್ಯ ವಿಶ್ವವಿದ್ಯಾಲಯಗಳ ಭೇಟಿ ಕೊರ್ಲೆ, ನಿಕಲ್ನ ಜೀವನನು ಪೊರ್ಲು ಮಲ್ಪುಲೆ. ಇನ್ನಿತೆ ರಾಜಯೋಗದ ಬಗ್ಗೆ ಒಂಜಿ ಅಲ್ಪ ಪ್ರಮಾಣದ ನಿಕಲೆಗ್ ತೆರಿಪಾಯನ ಪ್ರಯತ್ನ ಮಲ್ತದಲ್ಲ. ಇನಿ ಒವ್ವೇ ಮನುಷ್ಯ ಯೋಗ ಪನ್ಪೆರು, ಯೋಗಜ್ಜಿ ಯೋಗ ಪಂಡಂಚಿನ ಅದೃಷ್ಟ ಪುಣ್ಯ ಪಣದ ಅರ್ಥ ಆರ್ಪುಂಡು. ಅಪಗ ಈ ರಾಜಯೋಗ ಪಂಡ ಇನಿ ರಾಜಾಪನಂಚಿನ ಪುಣ್ಯ, ರಾಜಾಪನಂಚಿನ ಯೋಗ. ಮೂಲು ಯೋಗ ಪಂಡ ಜೋಡಣೆ, ಏರ್ನದ ಜೊತೆ ಜೋಡಣೆ ಮಲ್ಪುನವು. ಇನಿ ಮಾತೆರ್ಲ ದೇವರಡ ನಟ್ಟೊಂದುಲ್ಲೇರು, ದೇವರೇ ಎಂಕ್ ಸುಖ ಕೊರ್ಲೆ, ಶಾಂತಿ ಕೊರ್ಲೆ, ಇಲ್ಲಲ್ ದಕಲೆಗ್ಲ ಸುಖ ಕೊರ್ಲೆ, ಸಂಪತ್ತು ಕೊರ್ಲೆ ಪಂಡದು ಮಾತಾ ಧರ್ಮದಕುಲ ಇನಿ ದೇವರಡ ನಟ್ಟುವೆರು. ಅಪಗ ಇನಿ ನಮಡ ಆ ಸುಖ ಶಾಂತಿ ನೆಮ್ಮದಿ ಸಂಪತ್ತುನು ಮಾತೆಲ್ಲ ಕಲೆವಂದ ಐದವರ ಇನಿ ನಟ್ಟೊಂದಿಲ್ಲ. ಇನಿ ಕೆಲವೆರಡ ಸಂಪತ್ತುಂಡು ಅಂಡ ಶಾಂತಿ ಇಜ್ಜಿ, ನೆಮ್ಮದಿ ಇಜ್ಜಿ, ಒವ್ವೇ ಮನುಷ್ಯರಿಗಳ ನೆಮ್ಮದಿ ಇಜ್ಜಿ. ಆ ಕೋಟ್ಯಾಧಿಪತಿ ಅಂಡಲ ಇನಿ ದೇವರಡ ಒಂಜತ್ತೊಂಜಿ ನಮೂನೆಡು ನಟ್ಟೊಂದುಪ್ಪು. ದಾದ ಪಂಡ ಇನಿ ಆತ್ಮಗು ಆ ಸುಖ ತಾವಡು ಅತನ ಗುಣ ತಾವಡು ಕೊರತೆ ಉಂಡು. ಐಕ್ ದೇವತೆರಡ ಅತ್ತಂಡ ಪೂಜೆ ಮಲ್ಪನಾಗ ದೇವಸ್ಥಾನಡ ಇಲ್ಲಳ ದೇವರಡ ಪ್ರತಿದಿನ ನಟ್ಟು ಎಂಕ್ಲೆಗ್ ಏಕ್ಪಲ ಆರೋಗ್ಯ ಕೊರ್ಲೆ, ಸಂಪತ್ತು ಕೊರ್ಲೆ, ಸುಖ ಕೊರ್ಲೆ, ಶಾಂತಿ ಕೊರ್ಲೆ ಅಂತ. ಅಪಗ ಈ ರಾಜಯೋಗದ ಮೂಲಕ ನಂಕವು ಪೂರ ತಿಕ್ಕುಣ.
ಖಂಡಿತವಾದಲ ದೇಪಂಡ ಮೂಲು ನಟ್ಟುನ ಪ್ರಶ್ನೆ ಇಜ್ಜಿ. ಎಂಚ ಅಪ್ಪನ ಆಸ್ತಿಗ್ ಜೋಕುಲು ಅಧಿಕಾರಿಯಾದುಪ್ಪೇರು, ಅಪ್ಪಡ ನಟ್ಟು ಚೇರು, ಅಪ್ಪ ಕೊರ್ಪೇರು ಜೋಕುಲೆಗ್. ಅಂಚನೆ ಸರ್ವಶಕ್ತಿವಂತಾಯನ ಭಗವಂತೆ ಇನಿ ಮಾತಲ ಸಂಪತ್ತು ಅರಡನೆ ಉಪ್ಪುನಿ. ಇನಿ ನಮ್ಮ ಪೂಜೆ ಮಲ್ಪುನ ಮೂಲಕ ದೇವತೆಲ್ಡ ನಟ್ಟುವ ಕೊರ್ಲೆ ಕೊರ್ಲೆ ಎಂದು ದೇವತೆಲೆಗ್ ಕೊರ್ರೆ ಆಪುಜಿ. ದೇಪಂಡಕುಲು ಚೈತನ್ಯವಾದಿಜ್ಜೇರು, ಐದವರಕ್ಲೆ ಕೊರ್ರೆ ಸಾಧ್ಯ ಇಜ್ಜಿ. ಇನಿ ಚೈತನ್ಯವೈನಂಚಿನ ನಿರಾಕಾರ ಐನಂಚಿನ ಸರ್ವಶಕ್ತಿವಂತ ಐನಂಚಿನ ಭಗವಂತೆ ಇನಿ ಮಹಾತೆರೆಗ್ಲ ಆ ಶಕ್ತಿನ ಕೊರ್ರೆ ವೈದ್ಯರು. ಮಾತಾ ಆತ್ಮಲ್ಲ ಭರ್ಪೂರ್ ಮಲ್ಪೆರೆ ವೈದ್ಯರು, ಮಾತಾ ಇಲ್ಲಲ್ಲ ಸ್ವರ್ಗ ಮಲ್ಪೆರೆ ವೈದ್ಯರು, ಸುಖ ಕೊರ್ರೆ ವೈದ್ಯರು. ಜೀವನೋಡು ಸಮಸ್ಯೆನೆ ಇಜ್ಜಿ, ಸಮಸ್ಯೆ ಪನ್ಪುನ ಇಂಚಿನ ಪನ್ಪುನ ಅರ್ಥನೇ ಗೊತ್ತುಜ್ಜ ನಿಲಕ ಇನಿ ಈ ಸತ್ಯನು ಅರ್ಥ ಮಲ್ತಂಡ ನಂಕಾಯ್ತ ತಿಳುವಳಿಕೆ ದಿಕ್ಕು. ನೀ ಜೋಡಣೆ ಬಂಡ ಭಗವಂತನ ಜೊತೆ ನಮ್ಮ ಬುದ್ಧಿನ ಜೋಡಣೆ ಮಲ್ಪುನಿ. ಇನಿ ಮನಸ್ಸಿನ ದಾದ ಅಲ್ಪ ಪಂಡ ಭಕ್ತಿ ಮಾರ್ಗೋಡು ದೇವೆರಡ ಭಾವನೆಡು ನಟ್ಟುನು, ಕಷ್ಟ ಬತ್ತಂಡಲ ಭಾವನೆಡು ನಟ್ಟುನು. ಇನಿ ನಟ್ಟುನು ಎರಡ ಪಂಡ ಅಕ್ಲೆ ಕೊರ್ರೆ ಶಕ್ತಿ ಇತ್ತಿನಕಲ ನಟ್ಟುವ, ಇಜ್ಜಿಂಡ ನಟ್ಟುನುಜ. ನಮ್ಮ ಈತ ವರ್ಷಡ್ಲ ಏತೋ ನಟ್ಟುದ ಅಂಡ ಇನಿ ಮುಟ್ಟಲ ಕೆಲವೊಂಜಿ ಸಂದರ್ಭಡು ಐಕ್ ಪ್ರತಿಫಲ ತಿಕ್ಕುದುಪ್ಪು ಇಜ್ಜಿ, ಕೆಲವರೆಗ್ ಪ್ರತಿಫಲ ಈತ ಮುಟ್ಟಲ ತಿಕ್ಕಂದೇನೆ ಉಪ್ಪು. ದೇವರೆಗ್ ನೆರ್ದುಪ್ಪೆರ್ಲ ಯಾವು ಕಷ್ಟ ಬಣ್ಣಗ ದುಃಖ ಬಣ್ಣಗ ಪ್ರತಿ ಸಂದರ್ಭಡ್ಲ ನೆರ್ದುಪ್ಪೆರ್ಲ ಯಾವು. ಕಾರಣದ ದಂಡ ನಮ ಏರಡ ಕೇನೊಡ ಅಕ್ಲೆ ಕೊರ್ಪೇರು ಹೊರತು ಬೇತೇರಡಲ ಕೆಂಡ ಕೊರ್ರೆ ಸಾಧ್ಯ ಇಜ್ಜಿ. ಇನಿ ನಮ್ಮ ಮನಸ್ಸು ಬುದ್ಧಿನ ಪಿದೇದ ಪ್ರಪಂಚಗು ಜೋಡಣೆ ಮಲ್ಪ. ಉದಾಹರಣೆಗೆ ಒಂಜಿ ವಸ್ತುದ ಕಡೆ ಮನಸ್ಸನ್ನು ದೀಪ, ಅವು ಬೋಡು ಪನ್ಪುನ ಇಷ್ಟ ಆಪುಂಡು. ಅತ್ತಂಡ ಒಂಜಿ ವ್ಯಕ್ತಿನ ಜೊತೆ ಮನಸ್ಸನ್ನು ದೀಪ, ಆಯ್ದು ಎಂಚಿನ ಬೋಡಾಪುನ ಐನ ಇಷ್ಟ ಮಲ್ಪ. ಪ್ರತಿಯೊಂದು ಸಂದರ್ಭಡ್ಲ ನಮ್ಮ ಮನಸ್ಸನ್ನು ಒಯ್ಕು ಜೋಡಣೆ ಮಲ್ಪ ಐತ ಗುಣಕುಲು ಅಂಟುನು.
ಇನಿ ನಮ್ಮ ಭಕ್ತಿ ಮಲ್ಪುನಗ ನಟ್ಟುನ ಹೊರತು ಆ ದೇವತೆಲ್ನಂಚಿನ ಗುಣಕುಲು ನಮಡ ಬೋಡು ಪನ್ಪುನ ನಟ್ಟಿಜ. ದೇವತೆಲ್ನಕಲ್ನ ಶಕ್ತಿ ಬೋಡು ಪನ್ಪುನ ನಟ್ಟಿಜ. ಇನಿ ಏತೋ ಪಾಪ ಮಲ್ಪೆರು, ಮಲ್ಲ ಮಲ್ಲ ದೇವಸ್ಥಾನ ಕಟ್ಟುವೆರು, ಮಲ್ಲ ಮಲ್ಲ ಹೋಮ ನೇಮ ಮಲ್ಪೆರು, ಅಂಡ ದಾದ ಪ್ರಯೋಜನ? ದೇವರಿಗೆ ವಾ ರೂಪೊಡ್ಲ ಸಂತೃಪ್ತ ಮಲ್ಪೆರೆ ಸಾಧ್ಯ ಇಜ್ಜಿ. ಭಗವಂತಗ ಓಲ ಅಗತ್ಯಲ ಇಜ್ಜಿ. ಭಗವಂತಗ ಬರ್ತೀನಿ ಮನಸ್ಸು ಬುದ್ಧಿ. ಎಂಚ ಅಪ್ಪ ಅಮ್ಮಗ ಜೋಕುಲ್ನ ಎಡ್ಡಪ್ಪು ಬೋಡ ಅಂಚನೆ ಅಪ್ಪ ಅಮ್ಮಗ ಅಗರಬತ್ತಿ ಅತ್ತಂಡ ಫಲಪುಷ್ಪ ಓಲ ದೀಪುಜ ದೇಪಂಡ ಅಪ್ಪ ಅಮ್ಮ ಗೊತ್ತುಂಡು ಜೋಕುಲಿ ದಾದ ಕೊರಡುಂಡು. ಅವೇ ಪ್ರಕಾರ ಇನಿ ಸೃಷ್ಟಿಕರ್ತೆ ಭಗವಂತೆ ಈಶ್ವರಿ ನಮ್ಮ ಮಾತೆರಲ ಅಪ್ಪ ಐನಂಚಿನ ಶಿವ ಪರಮಾತ್ಮನು ಇನಿ ಬುದ್ಧಿಡು ನೆನಪು ಮಲ್ತಂಡ ಯಾವುದು. ನಮ್ಮ ಆತ್ಮ ಜ್ಯೋತಿ ಸ್ವರೂಪ ಆದಿಲ್ಲ, ಶಿವ ಪರಮಾತ್ಮನ ಜ್ಯೋತಿ ಸ್ವರೂಪ ಆದಿಲ್ಲ. ಮೂಲ ಪ್ರತಿ ಸಂದರ್ಭಲ ನಮ್ಮ ತೂಪುನಿ ಶರೀರನು ಮಾತ್ರ. ಐನೆರ್ದವರ ಶರೀರಕ್ಕೆ ಸಂಬಂಧಪಟ್ಟಿನ ವಿಷಯಲು ಅಂಚನೆ ವಸ್ತುಲು ಮಾತಲ ನಮ್ಮ ಅವ್ವೇ ಸತ್ಯ ಪಂತೆರಿವಂತ. ಇನಿ ನಂಗೆ ರಾಜಯೋಗಗೂ ಮುಖ್ಯವಾದ ಪೋರ್ತಿ ನಾವು ಮನಸ್ಸು ಬುದ್ಧಿ. ನಿಕಲ ಶರೀರತ್ತು, ನಿಕಲ ಡ್ರೆಸ್ಸತ್ತು, ನಿಕಲ ನಿಯಮತ್ತು, ನಿಕಲ ಸಂಪ್ರದಾಯತ್ತು. ಇನಿ ಭಗವಂತಗ ಬರ್ತೀನಿ ಮನಸ್ಸು ಬುದ್ಧಿ. ನಮ್ಮ ಪ್ರತಿ ಸಂದರ್ಭಡ್ಲ ಆ ಮನಸ್ಸು ಬುದ್ಧಿನ ಉಪಯೋಗ ಮಾಡ್ತದೆ ಪಾಪ ಮಾಡ್ತ. ಇನಿ ಅವೇ ಮನಸ್ಸು ಬುದ್ಧಿದ ಮೂಲಕ ಪುಣ್ಯದ ಕಾರ್ಯನ ಮಲ್ಪೊಡು. ಸ್ವಾರ್ಥ ತೆಪ್ಪರಲ್ಲಿ ನಿಸ್ವಾರ್ಥ ಸೇವೆ, ವಿಶ್ವದ ಸೇವೆ. ಇನ್ನು ಏತೋ ಜನಕ್ಕೆ ಎಂಕ್ ಸೇವೆ ಮಲ್ಪೊಡು, ಸಮಾಜ ಸೇವೆ ಮಲ್ಪೊಡು, ಯಾಲೊಂಜಿ ಎಡ್ಡೊಂಜಿ ಜನ ಅವಡು ಬಂದು ಎತೋ ಜನತ ಮನಸ್ಸುಡುಪ್ಪುನು. ಅಂಡ ಇಲ್ಲಲ್ಲಿ ಕುಳ್ದೆ ಆ ಸೇವೆನ ಮಲ್ಪೆರೆ ಸಾಧ್ಯ ಇಜ್ಜಿ. ನಿಕುಲು ಕೆಲವೊಂಜಿ ಸಂದರ್ಭಡ್ ಅರ್ಥ ಮಲ್ತುಪ್ಪರು, ಮನಸ್ಸು ಪಂಡ ಮಸ್ತು ಸೂಕ್ಷ್ಮ, ಅವು ಎತೋ ದೂರ ಮುಟ್ಟಲ ಪೋಪುಂಡು. ಈ ಶಬ್ದರ್ದುಲ ದೂರ ಮನಸ್ಸು. ಒಂಜಿ ಕ್ಷಣಟು ನಿಕುಲು ಎತೋ ದೂರ ಚಿ ದೂರದ ಚಿತ್ರ ತೂಯೆರೆ ಸಾಧ್ಯತೆ ಉಂಡು. ಮನಸ್ಸು ಬಲಿಪುಂಡು, ಬುದ್ಧಿಯ ನಿರ್ಣಯ ಮಲ್ಪುಂಡು. ಅವೇ ಮನಸ್ಸದ ಮೂಲಕ ನಿಕುಲು ವಿಶ್ವದ ಸೇವೆ ಮಲ್ಪೆರೆ ಆಪುಂಡು. ಇಲ್ಲಲ್ದ ಉಲೈ ಕುಳಿದು ಆ ವಿಶ್ವದ ಸೇವೆಯನ್ನು ಮಲ್ಪೆರೆ ನಿಕ್ಲೆಗ್ ಸಾಧ್ಯತೆ ಉಂಟು.
ನಿಕಲ್ನ ಪುಣ್ಯದ ಖಾತೆನು ಇಲ್ಲಲ್ ಕುಲ್ದೇ ಜಮಾ ಮಲ್ಪೊಲಿ. ಇನಿ ಎಂಚ ಆನ್ಲೈನ್ ಬೇತೆ ಬೇತೆ ನಮೂನೆದ ಜಾಬುಲು ಬರ್ತದೆ. ಅರ್ಧ ಗಂಟೆ, ಒಂಜಿ ಗಂಟೆ ಅತ್ತಂಡ ಎಣ್ಮ ಗಂಟೆ ಇಂಚ ಬೇತೆ ಬೇತೆ ನಮೂನೆದ ಕೆಲವೊಂಜಿ ಜಾಬುಲು ಇದನ್ನು ಪಾರ್ಟ್ ಟೈಮ್ ಪಂಡ. ಅವೇ ಥರ ನಿಕಲು ಇಲ್ಲದ ಉಲೈಕುಲುದು ವಿಶ್ವದ ಏತೋ ಸೇವೆ ಮಲ್ಪೊಲಿ, ಏತೋ ಜನಕಲ್ನ ಸೇವೆ ಮಲ್ಪೊಲಿ. ಏತ ನಿಕುಲು ಸೇವೆ ಮಲ್ಪರಾತ್ ನಿಕಲ್ನ ಸೇವೆ ಆಟೋಮೆಟಿಕ್ ಆದ್ ಪೋಪುಂಡು. ನಿಕ್ಲೆ ಗೊತ್ತಾಂತೆನೆ ಕೆಲವೊಂಜಿ ವಿಶೇಷತೆ ನಿಕಲ್ಡ ಉಂಡಾದ್ ಪೋಪುಂಡು. ನಿಕಲ್ನ ಗುಣ ಸ್ವಭಾವ ಬದಲಾವಣೆ ಆದ್ ಪೋಪುಂಡು. ಶಕ್ತಿಲು ಜಮಾ ಆಪುಂಡು. ಸತ್ಯದ ಮನಸ್ಸು ಉತ್ಪನ್ನ ಆಪುಂಡು. ಮೋಸ ದ್ರೋಹ ಇಂದೆರ್ದು ಮಾತೆರ್ದಲ ದೂರ ಆದ್ ಪೋಪುಂಡು. ನಿಕುಲು ಯಪ ಮನಸ್ಸು ಬುದ್ಧಿನ ಸೇವೆಗೊಂದು ಉಪಯೋಗ ಮಲ್ಪಡ್ತದೆ ಅಪಗ ನಿಕಲ್ನ ಸೇವೆಲೆ ಆಪುಂಡು, ವಿಶ್ವದ ಸೇವೆಲೆ ಆಪುಂಡು. ಕುಲ್ದಿನಲ್ಪ ಡಬಲ್ ಪ್ರಾಪ್ತಿ. ಇನಿ ಮೂಲ ಮೂಲು ಈ ರಾಜಯೋಗು ಒಂಜಿ ರೂಪಾಯಿಲ ಖರ್ಚು ಮಲ್ಪುನ ಅಗತ್ಯ ಇಜ್ಜಿ. ನೇತೋ ಜನ ಧ್ಯಾನ ಅಲ್ಪೇರು, ಕಣ್ಣು ಮುಚ್ಚಿದ ಧ್ಯಾನ ಅಲ್ಪೇರು, ಒವ್ವ ಆಧಾರಡು ಧ್ಯಾನ ಮಲ್ಪೇರು. ಅಂಡ ಧ್ಯಾನೊಡ್ಲ ಪ್ರತಿಯೊಂಜಿ ಸಂದರ್ಭಡ್ಲ ಮನಸ್ಸುಡು ನಮ್ಮ ನಟ್ಟೊಂದುಪ್ಪು. ಧ್ಯಾನ ಪಂಡ ಇಂಚಿನ ಮನಸ್ಸುದ ಶಾಂತಿ ಮಲ್ಪುನ, ಭ್ರುಕುಟಿದ ಮಧ್ಯೆ ಕಣ್ಣು ಮುಚ್ಚಿ ತೂಪುನವು, ಒವ್ವೊಂಜಿ ದೇವತೆಲ್ನ ಆಧಾರನು ಪತ್ತೊಂದು ತೂಪುನವು, ಇಂಚ ಬೇತೆ ಬೇತೆ ನಮೂನೆಡು ಧ್ಯಾನನು ಮಲ್ಪೇರು. ಇನಿ ಧ್ಯಾನ ಪಂಡ ಕಣ್ಣು ಮುಚ್ಚಿದ ಕುಲ್ಲುನತ್ತು. ನಿಜವಾದ ಇನಿ ಏರ್ನ ಧ್ಯಾನ ಮಲ್ಪೊಡು. ಧ್ಯಾನ ಪಂಡ ಸ್ಮರಣೆ ಸ್ಮೃತಿ ಭಗವಂತನ. ಇನಿ ಏರಿಗ್ಲ ಭಗವಂತನ ಧ್ಯಾನ ಮಲ್ಪೆರ ಆಪುಜಿ. ಪಂಡ ಭಗವಂತ ಏರು ಪಂಡದು ಗೊತ್ತಾಯ್ಜಿಂಡ ಧ್ಯಾನ ನೆಂಚ ಮಲ್ಪುನು ಸಾಧ್ಯ ಇಜ್ಜಿ. ಅಪಗ ಮೂಲು ಕೆಲವೊಂಜಿ ನಿಯಮಲುಂಡು. ಆ ನಿಯಮನು ನಿಕುಲು ಇಲ್ಯ ಮಟ್ಟದ ಪಾಲನೆ ಮಲ್ತಂಡ ನಿಕಲೆಗ್ ಸಹಜವಾಯಿನ ಜ್ಞಾನ ನಿಕಲೆಗ್ ಅರ್ಥ ಆಪುಂಡು. ಸಹಜವಾದಲ ನಿಕಲೆಗ್ ಆ ಜ್ಞಾನ ಪತ್ತೊಂದು ಪೋಪುಂಡು, ಬುದ್ಧಿ ಶುದ್ಧ ಒಂದು ಪೋಪುಂಡು. ಇನಿ ನಮಡ ಏತೋ ಬೊರ್ಚಾಂದಿನ ಗುಣಕುಲುಂಡು, ಬೊರ್ಚಾಂದಿನ ಕಾರ್ಯಗಳನ್ನು ಮಲ್ತೊಂದುಲ್ಲ. ನಮ್ಮ ಒಂಜನೆ ಅದು ಏರೆಗ್ಲ ದುಃಖನು ಕೊರ್ರೆ ಬರಲಿ, ಏರ್ನ ಮನಸ್ಸುಲ ಬೇನೆ ಮಲ್ಪರೆ ಅಲ್ಲಿ.
ಅವೇ ಪ್ರಕಾರ ಸದಾ ಸತ್ಯವಂತ ಆದುಪ್ಪೊಡು. ಒವ್ವೇ ಸಂದರ್ಭಡ್ಲ ಸುಳ್ಳು ಮೋಸ ಇರಬಲ್ಲಿ. ನಮ್ಮ ಬಾಯಿಡ್ ಬರ್ಪುನ ಶಬ್ದಲು ಮಾತೆರೆಗ್ಲ ಶುಭ ಭಾವನೆದ ರೂಪೊಡುಪ್ಪೊಡು. ಆ ಶಬ್ದದ ಮೂಲಕ ಮಾತೆರ್ಲ ತನ್ನ ಪರಿವರ್ತನೆ ಮಲ್ಪುನ ರೂಪೊಡುಪ್ಪೊಡು. ಅವು ನಿಕ್ಲೆಗ್ ರಾಜಯೋಗ ಮಲ್ಪುನ ಮೂಲಕ ನಿಕ್ಲೆಗ್ ಆಟೋಮೆಟಿಕ್ ಅದು ಬರಂದು ಪೋಪುಂಡು. ಅಂಡ ಈ ಅಭ್ಯಾಸನು ನಮ್ಮ ದೀವೊಡಪುಂಡು. ಬೊಕ ನಮ್ಮ ತಿನ್ಪುನ ಶುದ್ಧವಾಯಿನ ಆಹಾರ ಬೋಡು. ಹಿಂಸಾತ್ಮಕವಾಯಿನ ಆಹಾರ ತಿಂದ್ರೆ ಬಲ್ಲಿ, ಶುದ್ಧವಾಯಿನ ಆಹಾರ, ಒಯ್ಕುಲ ಹಿಂಸೆ ಕೊರಂದಿನಂಚಿನ ಆಹಾರ. ಬೊಕ್ಕ ನಮ್ಮ ಮನಸ್ಸು ಬುದ್ಧಿ ಬ್ರಹ್ಮಚರ್ಯಡುಪ್ಪೊಡು. ಪಂಡ ಮನಸ್ಸು ಬುದ್ಧಿ ಪಂಡ ಸತ್ಯ ಶುದ್ಧ ಪವಿತ್ರ ಅದುಪ್ಪೊಡು. ಶರೀರ ಸಮೇತ ನಮ್ಮ ಗುಣಕುಲು ಪುರ ಎಡ್ಡೆ ರೂಪೊಡುಪ್ಪೊಡು. ಏರೆಗ್ಲ ದುಃಖ ಕೊರ್ಪುಲೆಕೊಪ್ಪರಲ್ಲಿ, ಅಶುದ್ಧ ಶಬ್ದಲು ಬಾಯಿಡ್ ಬರ್ರಬಲ್ಲಿ, ವಾ ಧರ್ಮಲ್ಲ ನಿರಾಕರಣೆ ಮಲ್ಪರಲ್ಲಿ, ಒವ್ವೇ ಜಾತಿ ಧರ್ಮ ಪಕ್ಷಪಾತ ಪೆರಬಲ್ಲಿ, ಮಾತೆರೆಲ್ಲ ಸಮಾನ ದೃಷ್ಟಿ ತೂಪುನಂಚಿನ ಆ ಗುಣಕುಲು ನಮಡಬೋಡು. ಪ್ರತಿಯೊರೆಗ್ಲ ಸಹಯೋಗ ಕೊರ್ಪುನ ಗುಣಕುಲು ಬೋಡು. ಶಾರೀರಿಕವಾದವಡು ತನ್ನ ಹೂವೇ ರೂಪೋಡು, ಸಾಧ್ಯತೆನ ರೂಪೋಡು. ಈತ್ ನಿಕುಲು ಅಭ್ಯಾಸ ಮಲ್ತರಡ ನಿಕಲ್ನ ಜೀವನಡೆ ಸುಖವಾಯಿನ ಜೀವನ ಮಲ್ಪೆರೆ ಸಾಧ್ಯ ಉಂಟು. ಅತೀಂದ್ರಿಯ ಸುಖದ ಅನುಭವ ಸಮೇತ ನಿಕುಲೆಗ್ ಆ ಒಂದು ಪೋಪುಂಡು. ನಿಕುಲೆಗ್ ಎಲ್ಲೆರ್ದು ಬೊಕ್ಕ ಆ ರಾಜಯೋಗ ಹೆಚ್ಚ ಮಲ್ಪುನಿ ಪನ್ಪುನ ಅಭ್ಯಾಸನು ತಿರಿಯೋನಾರು. ಓಂ ಶಾಂತಿ.